ಕಾಂಗ್ರೆಸ್ ಪಕ್ಷದ ಮುಖಂಡರು ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಸ್ ಕೆ ಕೇಶವಮೂರ್ತಿರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಮಹಾಲಕ್ಷ್ಮಿ ಲೇಔಟ್ ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಎಸ್ ಕೇಶವಮೂರ್ತಿರವರ ಹುಟ್ಟುಹಬ್ಬದ ಆಚರಣೆಯನ್ನು ಅಭಿಮಾನಿಗಳು ಸ್ನೇಹಿತರು ಅದ್ದೂರಿಯಾಗಿ ಆಚರಿಸಿದರು ನಿಕಟಪೂರ್ವ ಬಿಪಿಎಂಪಿ ಸದಸ್ಯರಾದ ಎಸ್ ಕೇಶವಮೂರ್ತಿ ರವರು ಕೇಕ್ ಕತ್ತರಿಸಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕಗಳನ್ನು ವಿತರಿಸಿದರು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಮುಖಂಡರಾದ ಶ್ರೀಮತಿ ಚೇತನಾ ಕೇಶವಮೂರ್ತಿ ಆಡಳಿತ ಪಕ್ಷದ ನಾಯಕರಾದ ಮಾಜಿ ಎಂ ಶಿವರಾಜು ಮಾಜಿ ಪಾಲಿಕೆ ಸದಸ್ಯ ಮೋಹನ್ ಕುಮಾರ್ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಾದ ಎಸ್ ಮಂಜುನಾಥ ಗೌಡ ಸುದ ಮಹಾಲಕ್ಷ್ಮಿ ಲೋಡ್ ಕಂಡಂಥ ಭಾಳ ಹಿರಿಯ ಆದಂಥ ಕೇಶವಮೂರ್ತಿ ಅಣ್ಣನವರ ಬರ್ತಡೆ ಅವ್ರಿಗೆ ದೇವರು ಆಯುಸು ಆರೋಗ್ಯವನ್ನು ಕೊಟ್ಟು ಸುಖ ನೆಮ್ಮದಿಯನ್ನು ಕೊಟ್ಟು ಇನ್ನಷ್ಟು ಖುಷಿಯಾಗಿಟ್ಟಿರಲಿ ಅಂತ ಭಗವಂತ ಅಂಜನೆಯಲ್ಲಿ ಬೇಡ್ಕೊತೇನೆ ಯಾಕಂದರೆ ಪ್ರತಿ ರೋಡ್ನಲ್ಲಿ ಹೋದಾಗಲೂ ಕೂಡ ಯಾರು ಮಾತಾಡಿಸ್ತಾರೋ ಇಲ್ವೋ ಆ ಮರಗಿಡ ಅಂತೂ ಒಳ್ಳೆ ಗಾಳಿಯನ್ನು ತಂಪ ತಂಪನ್ನು ಬೀಳ್ತಾ ಇರುತ್ತೆ ಸೊ ಅವರ ನಗು ಅವರ ಖುಷಿ ಆ ರೋಡ್ನಲ್ಲಿ ಯಾವಾಗಲೂ ಕೂಡ ಚೆಲ್ತಾ ಇರುತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ ಅವರ ಒಂದು ಮಗುವಿನಂಥ ಗುಣ ಅವರ ನಗು ಇನ್ನಷ್ಟು ದಿವಸ ಈ ನಾಡಿಗೆ ಮತ್ತು ಈ ಮಹಾಲಕ್ಷ್ಮಿ ಲೋಟ್ಗೆ ಬೇಕಾಗಿದೆ ಮುಂದೆನೂ ಕೂಡ ಅವ್ರು ಒಳ್ಳೆ ನಾಯಕರಾಗುವಂಥ ಅವಕಾಶ ಇದೆ ಅವ್ರಿಗೆ ಒಳ್ಳೆಯದಾಗಲಿ ಮುಂಬರುವ ಚುನಾವಣೆಯಲ್ಲಿ ಮತ್ತೆ ಕೌನ್ಸಿಲರ್ ಆಗಿ ಈ ಒಂದು ಬೆಂಗಳೂರಿಗೆ ಮೇಯರ್ ಆಗುವಂಥ ಅವಕಾಶವನ್ನು ದೇವರು ಕಲ್ಪಿಸಲಿ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭ ನಮಸ್ಕಾರ ನಾನು ಶ್ರೀಮತಿ ಚೇತನ ಕೇಶಮೂರ್ತಿ ಅಂತ ಇವತ್ತು ಕೇಶಮೂರ್ತಿ ಅವ್ರದ್ದು ಅರವತ್ತನೇ ಹುಟ್ಟು ಹಬ್ಬ ವರ ವಸಂತ ಕಾಲಿಡ್ತಾ ಇದ್ದಾರೆ ನಾನು ಅವ್ರ ಹೆಂಡತಿಯಾಗಿ ಅವ್ರಿಗೆ ಭಗವಂತ ಆರೋಗ್ಯ ಆಯುಸ್ಸು ಮುಂದೆ ರಾಜಕೀಯದಲ್ಲಿ ಒಳ್ಳೆ ಭವಿಷ್ಯ ಸಿಗಲಿ ಇವತ್ತು ಇಡೀ ಮಹಾಲಕ್ಷ್ಮಿ ಅವ್ರ ಕ್ಷೇತ್ರ ಎಂಟು ವಾರ್ಡಿಂದ ಅವರ ಅಭಿಮಾನಿಗಳು ಮತ್ತು ಕಾರ್ಯಕರ್ತರು ಅಕ್ಕ ತಂಗಿಯರು ಅಣ್ಣ ತಮ್ಮಂದ್ರೆ ಎಲ್ಲರೂ ಬಂದಿದ್ದಾರೆ ಭಾಳ ಖುಷಿಯಾಗತ್ತೆ ಒಂದು ಸಂಭ್ರಮ ಹಬ್ಬ ಅನ್ನಾಗಿದೆ ಪ್ರತಿ ವರ್ಷ ಇದೇ ಥರ ಬಂದು ಅವ್ರ ಮೇಲೆ ಅವ್ರಿಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ ಇವತ್ತು ಒಂದು ಕೇಕ್ ಕಟ್ ಮಾಡೋ ಮುಖಾಂತರ ಅವ್ರು ಆಚರಿಸ್ಕೊಂಡ್ರು ಅವರು ದೇವಸ್ಥಾನಕ್ಕೆ ಹೋಗಿರೋದ್ರಿಂದ ಅವ್ರು ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ ಬಂದಿರೋ ಎಲ್ಲ ಸ್ನೇಹಿತರಿಗೂ ಅಣ್ಣಮ್ಮಂದಿಗೂ ಅಕ್ಕ ತಂಗಿರಿಗೂ ಕಾರ್ಯಕರ್ತರಿಗೂ ನಾನು ಧನ್ಯವಾದಗಳನ್ನು ಅವ್ರ ಪರವಾಗಿ ಹೇಳ್ತೀನಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಭಗವಂತ ಅವನು ಗಿಫ್ಟ್ ಕೊಟ್ಟ್ರಿ ಮೇಡಮ್ ಅವರಿಗೆ ನಾನೇ ಒಂದು ಗಿಫ್ಟು ಅವರಿಗೆ ಒಂದು ಒಳ್ಳೆಯ ಮಗನ ಕೊಟ್ಟಿದ್ದೀನಿ ಆ ದೊಡ್ಡ ಗಿಫ್ಟ್ ಕೊಟ್ಟಿದ್ದೀನಿ ಮತ್ತು ಗಿಫ್ಟೇನು ಬೇಡ ನಮ್ಮ ಹಾರೈಕೆ ಯಾವಾಗಲೂ ಇದ್ದೇ ಇರುತ್ತೆ ಅವ್ರು ಚೆನ್ನಾಗಿರೋದನ್ನೇ ನಾವು ಬಯಸ್ಸೋ